ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಜೂನ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರ ಯೋಗ ಫಲಗಳು ಹೇಗಿದ್ದಾವೆ ಇದನ್ನು ನಾವು ತಿಳಿದುಕೊಳ್ಳುವ. ಯಾಕೆ ಈ ಜೂನ್ ತಿಂಗಳನ್ನೇ ಆರಿಸಿಕೊಂಡಿದ್ದೇನೆ ಅಂದರೆ, ಒಂದಷ್ಟು ಗ್ರಹರ ಬದಲಾವಣೆ ಆಗುವ ಕಾಲ. ಇದುವರೆಗೆ ನಿಮ್ಮ ಜನ್ಮರಾಶಿಯಲ್ಲಿದ್ದಂತಹ ಅಂಗಾರಕ ತಾನು ಸ್ಫೋಟಕ ಗ್ರಹವಾದ ಕೇತುವಿನೊಂದಿಗೆ ದ್ವಿತೀಯ ಸ್ಥಾನಕ್ಕೆ ಅಂದರೆ ಸಿಂಹರಾಶಿಗೆ ಪದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ಹಾಗೆಯೇ ವ್ಯಯಸ್ಥಾನಕ್ಕೆ ಗುರುವಿನ ಆಗಮನ ಆಗಿದೆ, ಭಾಗ್ಯಸ್ಥಾನಕ್ಕೆ ಶನಿಯ ಆಗಮನ, ಅಷ್ಟಮಕ್ಕೆ ರಾಹುವಿನ ಸ್ಥಿತಿ. ಹೀಗಿರುವಾಗ ಈ ಗ್ರಹರ ಸಂಘಟನೆಯಲ್ಲಿ ನಿಮಗೆ ಉಂಟಾಗಬಹುದಾದ ಶುಭಾಶುಭ ಫಲಗಳು ಹೇಗಿದ್ದಾವೆ ಇದನ್ನು ನೋಡುವುದಾದರೆ, ಲಾಭದ ರವಿಯ ಕಾರಣದಿಂದ ಎಲ್ಲ ಕಾರ್ಯಸಿದ್ಧಿಯನ್ನು ಜೂನ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರು ಕಾಣ್ತೀರಿ. ಹಾಗೆ ನಿತ್ಯವೂ ಸಂತೋಷವನ್ನು ಅನುಭವಿಸ್ತೀರಿ. ರವಿಯೊಬ್ಬನನ್ನು ಬಿಟ್ಟರೆ ಉಳಿದ ಒಂಬತ್ತು ಗ್ರಹರು, ಅಂದರೆ ನಾನಿಲ್ಲಿ ಮಾಂದಿಯನ್ನು ಸೇರಿಸಿಕೊಂಡು ಹೇಳ್ತಾ ಇದ್ದೇನೆ, ಉಳಿದ ಒಂಬತ್ತು ಗ್ರಹರು ನಿಮಗೆ ಪ್ರತಿಕೂಲವಾಗಿದ್ದಾರೆ. ಇದರ ಕಾರಣದಿಂದ ಅಧೈರ್ಯ ಉಂಟಾಗುತ್ತೆ, ಅವ್ಯಕ್ತವಾದಂತಹ ಭೀತಿ, ನಿತ್ಯವೂ ಕ್ಲೇಶ ಹಾಗೂ ಸಂವಾದ, ದುರ್ಜನ ಸಂಘ, ಹಾಗೆ ವಿತ್ತಹಾನಿ ಮತ್ತು ಚಿತ್ತಭ್ರಂಶ, ಬಂಧುವೈರ ಹಾಗೂ ರೋಗಬಾಧೆ. ಇದು ಅಷ್ಟಮದ ರಾಹುವಿನ ಕಾರಣದಿಂದ ಯಾವುದಾದರೂ ಒಂದು ಇನ್ಫೆಕ್ಷನ್ ಉಂಟಾಗಿ ತಾವು ರೋಗ ಬಾಧೆಗೆ ತುತ್ತಾಗುತ್ತೀರಿ. ಇದರಿಂದ ಸ್ವಲ್ಪ ಮಟ್ಟಿನ ಹಾನಿಯು ಸಂಭವ. ಇನ್ನು ಭಾಗ್ಯದ ಶನಿಯ ಕಾರಣದಿಂದ ಕ್ವಚಿದರ್ಥಂ ಕ್ವಚಿತ್ ಸುಖಂ ಅಂತ ಹೇಳಿದರು. ಅಂದರೆ ಪೂರ್ಣವಾಗಿ ನಿಮಗೆ ವಿತ್ತ ಹಾನಿ ಉಂಟಾಗೋದಿಲ್ಲ, ಒಂದಷ್ಟು ವಿತ್ತ ಲಾಭ ಇದೆ. ಹಾಗೆ ಪೂರ್ಣವಾಗಿ ಸುಖ ಹಾನಿಯೂ ಇಲ್ಲ, ಒಂದಷ್ಟು ಸುಖ ಪ್ರಾಪ್ತಿಯೂ ಇದೆ. ಆದರೆ ಗಮನಿಸಬೇಕಾದ್ದೇನು ಅಂದರೆ ಧಾರ್ಮಿಕ ಕಾರ್ಯಗಳಲ್ಲಿ ವಿಘ್ನ ಸಂಭವ. ಇನ್ನು ಕೃಷಿಕರಾದರೆ ಅಲ್ಪ ಕೃಷಿ ಮತ್ತು ಅದರಿಂದ ಸ್ವಲ್ಪ ಮಟ್ಟಿನ ಹಾನಿ. ಇನ್ನು ಕಲಹ, ಅವಮಾನ ಇತ್ಯಾದಿಗಳನ್ನು ನೀವು ಕಾಣ್ತೀರಿ. ಜೂನ್ ತಿಂಗಳಿನಲ್ಲಿ ಇರಬಹುದಾದ ಈ ಎಲ್ಲ ಅನಿಷ್ಟ ಫಲ ನಿವಾರಣೆಗೆ ಬೇಕಾಗಿ ಕರ್ಕಾಟಕ ರಾಶಿಯವರು ಒಮ್ಮೆ ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಸಿಕೊಂಡು ದಶಾಭುಕ್ತಿಯಲ್ಲಿ ಏನಾದರೂ ದೋಷಗಳಿದ್ದರೆ ಅದಕ್ಕೆ ಸೂಕ್ತ ಪರಿಹಾರಗಳೊಂದಿಗೆ ಸ್ವಯಂಭೂ ಶಿವಲಿಂಗ ಲಿಂಗ ದರ್ಶನವನ್ನು ಮಾಡುವುದು ತುಂಬ ಶ್ರೇಯಸ್ಸು. ಈ ಶಿವಲಿಂಗ ದರ್ಶನ ನಿಮಗೆ ಕಷ್ಟ ಸಾಧ್ಯವಾದರೆ ಮನೆಯಲ್ಲಿಯೇ ಭದ್ರಕಾಳಿ ಮಂತ್ರಾನುಷ್ಠಾನವನ್ನು ಮಾಡುವುದು ಸೂಕ್ತ. ಮೇಷರಾಶಿಯವರಿಗೆ ನಾನಿದನ್ನು ವಿವರಿಸಿದ್ದೇನೆ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಈ ಭದ್ರಕಾಳಿಯ ಮಂತ್ರಾನುಷ್ಠಾನದಿಂದ ಕರ್ಕಾಟಕ ರಾಶಿಯವರು ಹೆಚ್ಚು ಹೆಚ್ಚು ಶುಭವನ್ನು ಕಾಣ್ತೀರಿ. ಆದರೆ ಒಂದು ಎಚ್ಚರಿಕೆ ಏನು ಅಂದರೆ, ಈ ಭದ್ರಕಾಳಿಯ ಮಂತ್ರಾನುಷ್ಠಾನ ಸಂಜೆಯ ಹೊತ್ತು ಮಾಡಬೇಕು ಕರ್ಕಾಟಕ ರಾಶಿಯವರು, ಹಾಗೂ ಸಂಖ್ಯೆ ಹೆಚ್ಚು ಹೆಚ್ಚು ಮಾಡುವುದು ಸೂಕ್ತ ಎನ್ನುವುದಾಗಿ ಹೇಳ್ತಾ ಜೂನ್ ತಿಂಗಳು ನಿಮಗೆ ಅತ್ಯಂತ ಶ್ರೇಯಸ್ಸನ್ನು ತರಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.